ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಸೊ ನೋಡ್ತಾ ಇದ್ದೀರಿ, ಇದು ಮೀಶೋದಿಂದ ಆರ್ಡ್ರ್ ಮಾಡಿದ್ದು. ನಮ್ಮ ಯಜಮಾನ್ರಿಗೆ ಶೂ ಅಂತ ಆರ್ಡ್ರ್ ಮಾಡಿದ್ದೇನೆ, ಯಾಕಂದರೆ ಒಳ್ಳೆ ಆಫರ್ ಇತ್ತು ಅದರಲ್ಲಿ, ಕಡಿಮೆ ರೇಟ್ನಲ್ಲಿ. ಸೊ ಇದರಲ್ಲಿ ಒಳ್ಳೆ ಕಂಪ್ನಿ ಕೂಡ ಹೌದು. ಇದೇ ಪ್ರಾಡಕ್ಟ್ ಮಾರ್ಕೆಟಿಗೆ ಹೋದರೆ ತುಂಬ ಕಾಸ್ಟ್ಲಿ ಸಿಗುತ್ತೆ. ಆದರೆ ಈ ಒಂದು ಮೀಶೋ ಆ್ಯಪ್ ಒಳಗೆ ಕಡಿಮೆ ಅಮೌಂಟಲ್ಲಿ ಓಡಿನೋ ಅನ್ನುವಂಥ ಕಂಪ್ನಿಯಿಂದ ಸಿಗುವಂಥ ಪ್ರಾಡಕ್ಟ್ ಇದು ಕೂಡ ತುಂಬ ಚೆನ್ನಾಗಿದೆ ಕೂಡ. ಹಾಗೆ ಇನ್ನೊಂದು ಏನಾಗಿದೆ ಅಂತಂದಾಗ, ಈ ಮೀಶೋ ಕಂಪ್ನಿ ಏನಿದೆಯಲ್ಲ, ಒಳ್ಳೆ ಪ್ರಾಡಕ್ಟ್ ಕೊಡುವಂಥ ಕಂಪ್ನಿ ಕೂಡ ಆಗಿದೆ. ಈ ದೊಡ್ಡ ಮಟ್ಟದಲ್ಲಿ ಕೂಡ ಬರ್ತಾ ಇದೆ. ಇದರಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಸಿಗುತ್ತೆ. ಅಂದರೆ ಮನೆಗೆ ಬೇಕಾಗಿರುವಂಥದ್ದಾಗಿರ್ಬೋದು, ಅಥವಾ ಬಟ್ಟೆ ಮಕ್ಕಳಿಗೆ ಚಿಲ್ಡ್ರನ್ಸ್ಗಳಿಗೆ ಆಗಿರ್ಬೋದು, ಅಥವಾ ಸ್ಪೋರ್ಟ್ಸ್ಗಳಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಪ್ರಾಡಕ್ಟ್ಗಳು ಕೂಡ ಸಿಗ್ತಾ ಇದೆ. ನೋಡ್ತಾ ಇದ್ದೀರಿ, ಎಷ್ಟು ಚಂದ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ ಒಂದು ಬಾಕ್ಸ್ ಒಳಗೆ. ನೋಡಿ, ಕಲರ್ ಚೆನ್ನಾಗಿದೆ, ಕಂಫರ್ಟಬಲ್ ಕೂಡ ಇದೆ. ಹಾಗೆ ತುಂಬ ಸಾಫ್ಟ್ ಇದೆ ಕೂಡ. ಇದೇ ನೋಡಿ, ನೀವು ಇದರಲ್ಲಿ ಹೋದರೆ, ಮಾರ್ಕೆಟಿಗೆ ಹೋದರೆ ಇದೇ ಒಂದು ಶೂಗೆ 2500 ರುಪೀಸ್ ಆಗುತ್ತೆ. ಆದರೆ ಇಲ್ಲಿ ಈ ಒಂದು ಮೀಶೋದಲ್ಲಿ ಒಳ್ಳೆ ಆಫರು, ಓನ್ಲಿ 699 ರುಪೀಸ್ ಇದೆ. ನೀವು ಕೂಡ ಆರ್ಡ್ರ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಡೈಲಿ ಯೂಸಿಗೂ ಕೂಡ ಹಾಕೋಬೋದು, ಆಮೇಲೆ ರನ್ನಿಂಗಲ್ಲಿ ಕೂಡ ಹಾಕೋಬೋದು, ಅಥವಾ <clears throat> rain season ಕೂಡ ಹಾಕೋಬೋದು. ಕಂಪ್ನಿಗಳಿಗೆ, ವರ್ಕಿಂಗ್ ಮ್ಯಾನ್ಸ್ಗಳಿಗೆ, ಮೆನ್ಸ್ಗಳಿಗೆ ಕೂಡ ಯೂಸ್ ಮಾಡ್ಕೋಬೋದು. ಒಳ್ಳೆ ಕೂಡ ಆಫರ್ ಇದೆ. ಹಾಗೆ ಇದು <clears throat> ಏನಂತ ನೀವು ನಿಮ್ಮ ಯಜಮಾನ್ರಿಗೆ ಕೂಡ ಒಂದು ಗಿಫ್ಟಾಗಿ ಪ್ರೆಸೆಂಟೇಷನ್ ಮಾಡ್ಬೋದು. ಹಾಗೆ ನಾನು ಕೂಡ ನಮ್ಮ ಯಜಮಾನ್ರಿಗೆ ಇದು ಚೆನ್ನಾಗಿದೆ ಅಂತ ತಗೊಂಡು ಒಂದು ಗಿಫ್ಟ್ ರೀತಿಯಲ್ಲಿ ಪ್ರೆಸೆಂಟೇಷನ್ ಮಾಡಿದ್ದೀನಿ. ಸೊ ಇದು ಅವ್ರಿಗೆ ಗೊತ್ತಿಲ್ಲ ನಾನು ತೊಗೊಂಡಿದ್ದು. ನಾ ಅವ್ರಿಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ಹಾಕೊಂಡು ನೋಡ್ತಾ ಇದ್ದಾರೆ, ತುಂಬ ಕಂಫರ್ಟಬಲ್ ಆಗಿದೆ ಅಂತಂದರು. ಸೊ ಅವ್ರಿಗೆ ಖುಷಿ ಆದರೆ ಸಾಕು, ನಮಗೂ ಅಷ್ಟೇ ಖುಷಿ. ಹಾಗೆ ನಾ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು ಮಾಡಬೇಕಾಗ್ತದೆ, ಮಾಡ್ತಿದ್ದೀನಿ. ನೀವು ದಯವಿಟ್ಟು ನನಗೆ ಸಹಕಾರ ಕೊಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ ಅಷ್ಟು ನಾ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು.